ನೋಡಿ, ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಅಸ್ತಿತ್ವಕ್ಕೆ ಬಂದ ಎರಡೂ ಕಾಲು ವರ್ಷದ ನಂತರ ಕಡೆಗೂ ಹೈಕಮಾಂಡ್ ಒಂದು ತೀರ್ಮಾನವನ್ನ, ಮೊಟ್ಟ ಮೊದಲ ತೀರ್ಮಾನವನ್ನ, ಫಾರ್ the first time ಒಂದು ಡಿಶನ್ನ ಮಾಡಿಬಿಟ್ಟಿದೆ. ಅನಿವಾರ್ಯ ಇತ್ತು, ಬೇರೆ ದಾರಿಯೇ ಇರಲಿಲ್ಲ, ಈ ಡಿಶನ್ನ ಮಾಡಿಬಿಡ್ತು. ನೀವೆಲ್ಲ ಕಾಯ್ತಾ ಇದ್ರಲ್ಲ, ಏನಾಗುತ್ತೆ, ಏನ್ ಮಾಡ್ತಾರೆ, ಎಲ್ಲಿಯವರೆಗೂ ಹೀಗೆ ತಳ್ಕೊಂಡು ಹೋಗ್ತಾರೆ, ಹಿಂಗೆ ತಳ್ಕೊಂಡು ಹೋಗ್ಬಿಡ್ತಾರ ಅನ್ನೋ ಪ್ರಶ್ನೆ ಎಲ್ಲ ಇತ್ತಲ್ಲ, ಕಡೆಗೂ ಉತ್ತರ ಸಿಕ್ಕಿದೆ. ಕಾಂಗ್ರೆಸ್ ಹೈಕಮಾಂಡ್ ತೀರ್ಮಾನವನ್ನ ಕೈಗೊಂಡಿದೆ. ಯಾವ ತೀರ್ಮಾನ? ಯಾಕಂದ್ರೆ ಬಹಳಷ್ಟು ತೀರ್ಮಾನಗಳಾಗಬೇಕಿತ್ತಲ್ಲ. ಆ ಕಡೆ ಡಿ ಕೆ ಶಿವಕುಮಾರ್ ನಾನು ಸಿ ಎಂ ಆಗಬೇಕು, ಸಿದ್ದರಾಮಯ್ಯ ಇಳಿಸ್ಬೇಕು ಅಂತ ಹೇಳಿ ಆ ತೀರ್ಮಾನ ಮಾಡ್ಲಿಕ್ಕೆ ಸಾಧ್ಯ ಇತ್ತಾ? ಇನ್ನೊಂದು ಕಡೆ Siddaramaiah team D K Shivakumar ಅವ್ರನ್ನ ಕೆ ಪಿ ಸಿ ಸಿ ಪ್ರೆಸಿಡೆಂಟಿಂದ ತೆಗಿರಿ ಅಂತ ಹೇಳಿ, ಅದೊಂದೇನಾ ಸುರ್ಜೇವಾಲಾ ಅವ್ರನ್ನ ಬದಲಾವಣೆ ಮಾಡಿ ಅಂತ ಹೇಳಿ, ಸಚಿವ ಸಂಪುಟ ಪುನರ್ರಚನೆಗೆ ಅವಕಾಶ ಕೊಡಿ ಅಂತ ಹೇಳಿ, ಮೂವರು ಹೆಚ್ಚುವರಿ ಡಿ ಸಿ ಎಂ ಮಾಡ್ಲಿಕ್ಕೆ ಅವಕಾಶ ಕೊಡಿ ಅಂತ ಎಷ್ಟೊಂದು ಪ್ರಪೋಸಲ್ ಇತ್ತು. ಯಾವ ತೀರ್ಮಾನವನ್ನು ಮಾಡಿರಲಿಲ್ಲ. ಕಡೆಗೆ ಪದಾಧಿಕಾರಿಗಳ ತೀರ್ಮಾನವೂ ಆಗಿರಲಿಲ್ಲ. ಆದರೆ ಈಗ ಕಡೆಗೂ ಒಂದು ತೀರ್ಮಾನ ಆಗಿದೆ, ಹಾಗೂ ಇದು ಅತ್ಯಂತ ಪ್ರಮುಖವಾದ ತೀರ್ಮಾನ. ಹಾಗಾದರೆ ಕಾಂಗ್ರೆಸ್ ಹೈಕಮಾಂಡ್ ಕೈಗೊಂಡಿರುವಂಥ ತೀರ್ಮಾನ ಯಾವುದು, ಅದರ ಪರಿಣಾಮ ಏನು, ಸರ್ಕಾರದ ಮೇಲೆ ಅದರ ಪರಿಣಾಮ ಏನು, ಪಕ್ಷದ ಮೇಲೆ ಅದರ ಪರಿಣಾಮ ಏನು, ಏನಾದ್ರು ಸರ್ಕಾರ ಅಲ್ಲಾಡುತ್ತಾ, ಏನಾಗಲಿದೆ ಹಾಗೂ ಯಾವುದು ಆ ತೀರ್ಮಾನ? ಎಸ್, ಅದೇ ವಿವರವನ್ನು ಕೊಡೋ ಸಲುವಾಗಿ ನಾನು ಬಂದಿದ್ದೇನೆ. ಆತ್ಮೀಯರೇ, ವಾರ್ತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ಬಹುಶಃ ಎಲ್ಲರೂ ಕೂಡ ಕಾಯ್ತಾ ಇದ್ದಂಥ ಒಂದು ತೀರ್ಮಾನ ಈಗ ಕಾಂಗ್ರೆಸ್ ಹೈಕಮಾಂಡ್ ಕೈಗೊಂಡಿದೆ. ಅನಿವಾರ್ಯ ಇತ್ತು, ಮತ್ತು ಬಹಳ ಒತ್ತಡ ಇತ್ತು, ತೀವ್ರವಾದ ಒತ್ತಡ ಇತ್ತು, ಉಭಯ ಬಣಗಳಿಂದಲೂ ಇತ್ತು, ಹಲವು ಕಾರಣಕ್ಕಾಗಿ ಇತ್ತು. ಆದರೆ ಇದೊಂದು ಮಾಡ್ಬೋದಿತ್ತು ಅಷ್ಟೇ, ಬೇರೆ ಯಾವುದು ಮಾಡ್ಲಿಕ್ಕೆ ಸಾಧ್ಯವೂ ಇರಲಿಲ್ಲ. ಯಾಕಂದರೆ ನೋಡಿ, ಡಿ ಕೆ ಶಿವಕುಮಾರ್ ಅವರ ಪಟ್ಟೇನಿತ್ತು ಅಂದರೆ ಕಡೆಗೆ, ಯಾಕಂದರೆ ಈಗ ಬಿಹಾರ ಚುನಾವಣೆ ಎದುರಾದ ಮೇಲೆ ಇನ್ಯಾವುದೇ ರಿಸ್ಕನ್ನು ಹೈಕಮಾಂಡ್ ತೆಗೆದುಕೊಂಡು ನನ್ನ ಮುಖ್ಯಮಂತ್ರಿ ಮಾಡಲಿಕ್ಕೆ ತಕ್ಷಣಕ್ಕೆ ಸಾಧ್ಯ ಇಲ್ಲ ಅಂದಮೇಲೆ ಒಂದೇ ಅವ್ರು ಕೇಳ್ತಾ ಇದ್ದಿದ್ದು, ಯಥಾಸ್ಥಿತಿಯನ್ನು ಮುಂದುವರಿಸಿ, at least status quo should be maintained, ಯಥಾಸ್ಥಿತಿ ಮುಂದುವರಿಲಿ ಅಂತ ಅವ್ರು ಕೇಳ್ತಾರೆ. ಈ ಕಡೆ ಸಿದ್ದರಾಮಯ್ಯನವರು ಅವ್ರದ್ದು ಒಂದಲ್ಲ ಹಲವು ಬೇಡಿಕೆಗಳು, ಕೆ ಪಿ ಸಿ ಪ್ರೆಸಿಡೆಂಟ್ ಬದಲಾಗಬೇಕು, ಸುರ್ಜೇವಾಲಾ ಬದಲಾಗಬೇಕು, ಅಂದರೆ ಕರ್ನಾಟಕ ರಾಜ್ಯ ಕಾಂಗ್ರೆಸ್ನ ಉಸ್ತುವಾರಿಯಾಗಿ ಹೊಸಬರು ಯಾರಾದರೂ ಬರಬೇಕು, ಸಚಿವ ಸಂಪುಟ ಪುನರ್ರಚನೆಗೆ ಅವಕಾಶ ಕೊಡಬೇಕು, ಹೆಚ್ಚುವರಿ ಡಿ ಸಿ ಎಂಗಳಾಗಬೇಕು, ಈ ರೀತಿ ಹಲವು ಪಟ್ಟುಗಳಿತ್ತಲ್ಲ. ಈ ಪೈಕಿ ಈಗ ನೋಡಿ, ಹೇಗೋ ಡಿ ಕೆ ಶಿವಕುಮಾರ್ ಅವ್ರನ್ನು ಕನ್ವಿನ್ಸ್ ಮಾಡಿ, ಅದು ಕನ್ವಿನ್ಸ್ ಏನು, for the period of three four months Bihar ಚುನಾವಣೆ ಆಗ್ಬಿಡ್ಲಪ್ಪ, ಆ ಕಾರಣಕ್ಕಾಗಿ ಅಂತೇಳಿ ಒಂದು ರೀತಿ ಅಂಗಲಾಚಿಕೊಂಡು, ಬಹುಶಃ ಅದನ್ನೇ ಡಿ ಕೆ ಶಿವಕುಮಾರ್ ಅವರು ಹೇಳಿದಿರ್ಬೇಕು, ಖರ್ಗೆ ಅವರು ನಮಗೆ ದೀಕ್ಷೆ ಕೊಟ್ಟಿದ್ದಾರೆ ಅಂತಿರ್ತಾರಲ್ಲ, ಇದೇ ದೀಕ್ಷೆಯನ್ನು ಮೂರ್ನಾಲ್ಕು ತಿಂಗಳ ಮಟ್ಟಿಗೆ ಸುಧಾರಿಸ್ಕೊ ಅಂತ ಹೇಳಿ ಒಂದು ದೊಡ್ಡ ಬದಲಾವಣೆಗೆ ಕೈ ಹಾಕಿದ್ದಾರೆ. ಡಿ ಕೆ ಶಿವಕುಮಾರ್ ಅವರು ಅನಿವಾರ್ಯವಾಗಿ ಒಪ್ಕೊಳ್ಬೇಕಾದಂಥ ಪರಿಸ್ಥಿತಿ ಬಂದಾಗ ಕಾಣಿಸ್ತಾ ಇದೆ. ಅದು ಹೊರನೋಟಕ್ಕೆ, ಒಳಗವ್ರು ಏನು ಮಾಡ್ತಾರೋ ಹೇಳಲಿಕ್ಕೆ ಸಾಧ್ಯ ಇಲ್ಲ, ಅಷ್ಟು ಸುಲಭವಾಗಿ ಅರ್ಗಿಸ್ಕೊಳ್ಳೋರಲ್ಲ ಇದನ್ನು.
ಅದು ಯಾವ ರೂಪದಲ್ಲಾಗುತ್ತೆ ಅನ್ನೋದು ಕೂಡ ಬಹಳ ಮುಖ್ಯ. ಹಾಗಾದರೆ ಸಿದ್ದರಾಮಯ್ಯನವರ ಈ ಹಲವು ಪಟ್ಟುಗಳ ಪೈಕಿ, ಹಲವು ಪಟ್ಟುಗಳ ಪಟ್ಟಿಯ ಪೈಕಿ ಯಾವುದಕ್ಕೆ ಹೈಕಮಾಂಡ್ ಈಗ ಮುದ್ರೆ ಒತ್ತಿದೆ ಅಂದರೆ ಬೇರೆ ಯಾವುದೂ ಅಲ್ಲ, ಸಿದ್ದರಾಮಯ್ಯನವರು ಬಹಳ ಗಟ್ಟಿಯಾಗಿ ಪಟ್ಟು ಹಿಡಿದಿದ್ದು ಕೆ ಪಿ ಸಿ ಸಿ ಅಧ್ಯಕ್ಷರ ಬದಲಾವಣೆ ಆಗಬೇಕು ಅಂತ. ಆದರೆ ಅದಕ್ಕೆ ಒಂದು ಮೂರು ತಿಂಗಳು ಟೈಮ್ ತಗೊಂಡಿದ್ದಾರೆ ಅವರು. ಬಿಹಾರ್ ಚುನಾವಣೆ ಆಗ್ತಿದ್ದ ಹಾಗೆ ಕೆ ಪಿ ಸಿ ಸಿ ಅಧ್ಯಕ್ಷರ ಬದಲಾವಣೆ ಬಗ್ಗೆ ತೀರ್ಮಾನ ಮಾಡ್ತೀವಿ ಅಂಥೇಳಿ ಒಪ್ಪಿಸುವಂಥ ಪ್ರಯತ್ನ ಮಾಡಿದ್ದಾರೆ. ಹಾಗೂ ರಣದೀಪ್ ಸಿಂಗ್ ಸುರ್ಜೇವಾಲಾ ಬದಲಾವಣೆಯ ವಿಚಾರವಾಗಿ ಅದನ್ನು ನಾವು ಸದ್ಯದಲ್ಲೇ ಸಿ ಡಬ್ಲ್ಯೂ ಸಿ ಮೀಟಿಂಗ್ ಆದಾಗ ಅದರ ಬಗ್ಗೆ ತೀರ್ಮಾನ ಮಾಡ್ತೀವಿ, ಎರಡು ಮೂರು ರಾಜ್ಯಗಳ ತೀರ್ಮಾನ ಒಟ್ಟಿಗೆ ಮಾಡ್ತೀವಿ. ಹಾಗಾದರೆ ತಕ್ಷಣಕ್ಕೆ ಯಾವುದು ತೀರ್ಮಾನ? ಎಸ್, ನಿಮ್ಮ ಗೆಸ್ ಸರಿ ಇದೆ, you are absolutely right. ಸಚಿವ ಸಂಪುಟ ಪುನರ್ರಚನೆಗೆ ಸಂಬಂಧಪಟ್ಟ ಹಾಗೆ ಹೈಕಮಾಂಡ್ ಒಂದು ಗ್ರೀನ್ ಸಿಗ್ನಲ್ ಕೊಟ್ಟಿದೆ. ಅನಿವಾರ್ಯ ಪರಿಸ್ಥಿತಿ, ಇಲ್ಲ ಅಂದರೆ ಸಿದ್ದರಾಮಯ್ಯವ್ರನ್ನ ಹೇಳಿದ್ದು ಯಾವುದೂ ಆಗ್ತಾ ಇಲ್ಲ. ಅದರಲ್ಲೂ ಸಚಿವ ಸಂಪುಟ ಪುನರ್ರಚನೆ ಅನ್ನೋದು ಮುಖ್ಯಮಂತ್ರಿಯ ಪರಮಾಧಿಕಾರ, ಅದಕ್ಕೆ ನೀವು ಅಡ್ಗಾಲ್ ಹಾಕೊಂಡು ಕೂತ್ರೆ ಇದು ಪ್ರಜಾಪ್ರಭುತ್ವ ಅಲ್ಲ ಇದು ಅನ್ನುವಂಥ ಅಸಮಾಧಾನ ವ್ಯಕ್ತಪಡಿಸಿದ ಹಿನ್ನೆಲೆಯಲ್ಲಿ ಈಗ ಸಚಿವ ಸಂಪುಟ ಪುನರ್ರಚನೆಗೆ ಅವಕಾಶ ಕೊಟ್ಟಿದ್ದಾರೆ. ಹಾಗಂತಲೇ ಹೆಚ್ಚುವರಿ ಡಿ ಸಿ ಎಮ್ಗೆ ಅವಕಾಶ ಸಿಕ್ಕಿದೆಯಾ? ಸಚಿವ ಸಂಪುಟ ಪುನರ್ರಚನೆ ಅಂದರೆ ಎಲ್ಲ ಸಿದ್ದರಾಮಯ್ಯನವರು ಹೇಳಿದ ರೀತಿಯಲ್ಲೇ ಆಗುತ್ತಾ? ಹಾಗಾದರೆ ಡಿ ಕೆ ಶಿವಕುಮಾರ್ ಬೆಂಬಲಿಗರಿಗೆಲ್ಲ ಗೇಟ್ ಪಾಸ್ ಸಿಕ್ಬಿಡುತ್ತೆ ಹಂಗಾಗ್ತಾ ಹೋದರೆ. ಈಗ ಅದೇ ಕಾರಣಕ್ಕಾಗಿ ಸುರ್ಜೇವಾಲಾ ಬಂದು ಸಚಿವರ ಮೌಲ್ಯಮಾಪನ ಅಂತ ಹೇಳಿ ಒಂದು ಲಿಸ್ಟ್ ರೆಡಿ ಮಾಡ್ಕೊಂಡು ಹೋದ್ರಲ್ಲ ಕೆಲವು ಸಚಿವರನ್ನೆಲ್ಲ ಮಾತಾಡಿಸಿ, ಅದರ ಹಿನ್ನೆಲೆಯು ಅದೇನೆ. ಈಗ ಸಿದ್ದರಾಮಯ್ಯನವರು ಒಂದು ಪಟ್ಟಾಕಿದಾಗ ಇಲ್ಲೊಂದು ಪಟ್ಟಿ ಇದೆ ಅಂತಲೇ ತೋರಿಸ್ಲಿಕ್ಕೆ ರೆಡಿ ಮಾಡ್ಕೊಂಡಂಗೆ ಆಗಿದೆ. ಸಚಿವ ಸಂಪುಟ ಪುನರ್ರಚನೆ ಅನ್ನೋದು ಇನ್ನೂ ನಾವು ತಡೆ ಹಿಡಿಲಿಕ್ಕೆ ಆಗಲ್ಲ ಅಂತಲೇ ಗೊತ್ತಾಗ್ಬಿಟ್ಟಿದೆ ಹೈಕಮಾಂಡ್ಗೆ. ಯಾಕಂದರೆ ಸಿದ್ದರಾಮಯ್ಯನವರ ಪಟ್ಟಿಯಲ್ಲಿ ಯಾರ್ಯಾರನ್ನು ತೆಗಿಬೇಕು ಅಂದರೆ ಅದರಲ್ಲಿ ಮೊದಲನೇ ಹೆಸರು ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರದ್ದು ಇರುತ್ತೆ, no doubt in that. Benny Madhu Bangarappa, ಹೀಗೆ ಹಲವಾರು ಲಿಸ್ಟ್ ಬರುತ್ತೆ. ಶಿವಾನಂದ ಪಾಟೀಲ್, ಎಸ್ ಎಸ್ ಮಲ್ಲಿಕಾರ್ಜುನ್, ಭಾಳ ಜನರ ತಲೆ ತೆಗಿಬೇಕು ಅಂತಲೇ ಅವರು ರೆಡಿ ಆಗ್ತಾರೆ ಸಚಿವ ಸಂಪುಟದಿಂದ. ಈ ಕಡೆ ಅದಕ್ಕೆ ಈಗ ಕೌಂಟ್ರಾಗಿ ಈಗ ಬಂದು ಮಾತಾಡ್ಕೊಂಡು ಹೋಗಿದ್ದು ಸುರ್ಜೇವಾಲಾ ಸುಮ್ಮನೆ ಅಲ್ಲ, ಹೈಕಮಾಂಡು ಒಂದು ಲಿಸ್ಟ್ ಕೊಡುತ್ತೆ, ಅದರಲ್ಲಿ ಸಿದ್ದರಾಮಯ್ಯನವರ ಬೆಂಬಲಿಗರೇ ಇರ್ತಾರೆ. ಹೀಗಿರುವಾಗ ಏನು ಮಾಡ್ತಾರೆ? ಈ ಕಾರಣಕ್ಕಾಗಿ ಈಗ ಸಚಿವ ಸಂಪುಟ ಪುನರ್ರಚನೆಯು ಕೂಡ ಅದು ಆಗದಾಗಲೇಬೇಕಾಗುತ್ತೆ, ಅದಕ್ಕೆ ಅವಕಾಶವನ್ನು ಕೊಡ್ತಾರೆ. ಆದರೆ ಅದಾಗುವಾಗ ಸಾಧ್ಯವಾದಷ್ಟು ಎಲ್ಲವೂ ಸಿದ್ದರಾಮಯ್ಯವರು ಹೇಳದ ಹಾಗೆ ಆಗದೆ ಹೇಗೋ ಅಲ್ಲೂ ಡಿ ಕೆ ಶಿವಕುಮಾರ್ ಅವರನ್ನ ಸಮಾಧಾನ ಮಾಡುವಂಥ ಪ್ರಯತ್ನಕ್ಕೆ ಕಾಂಗ್ರೆಸ್ ಹೈಕಮಾಂಡ್ ಕೈ ಹಾಕುತ್ತೆ. ಅದು ಎಷ್ಟರ ಮಟ್ಟಿಗೆ ಸಕ್ಸೀಡ್ ಆಗುತ್ತೋ ಸೆಕೆಂಡ್ರಿ. ಯಾಕಂದರೆ ಕಳೆದ ಬಾರಿ ಕೂಡ ಯಾವಾಗ ಕಾಂಗ್ರೆಸ್ಗೆ ಬಹುಮತ ಬಂದು ಸರ್ಕಾರ ರಚನೆ ಮಾಡಲಿಕ್ಕೆ ಸಿದ್ದರಾಮಯ್ಯವರು ಬಂದ್ರಲ್ಲ, ಆಗ ಇನ್ಫ್ಯಾಕ್ಟ್ ಜಮೀರ್ ಅವ್ರ ಹೆಸರಿಗೆ ಗ್ರೀನ್ ಸಿಗ್ನಲ್ ಸಿಕ್ಕಿರಲಿಲ್ಲ. ಡಿ ಕೆ ಶಿವಕುಮಾರ್ ಅದಕ್ಕೆ ಅಡ್ಗಾಲ್ ಹಾಕೊಂಡೇ ನಿಂತಿದ್ರು. ಸಿದ್ದರಾಮಯ್ಯ ಅದೇನಾದರೂ ಆಗಲಿ ಅಲ್ಲಿ ಕೊನೆ ಕ್ಷಣದಲ್ಲಿ ನಾನು ತಗೊಳ್ಳೋನೆ ಅಂತ ಹೇಳಿ ಬಂದು ಅವರಿಗೆ ಪ್ರಮಾಣವಚನ ಕೊಡಿಸಿದ್ದು. ಈ ಬಾರಿ ಆ ರೀತಿ ಕೊನೆ ಕ್ಷಣದಲ್ಲಿ ಏನೇನಾಗುತ್ತೋ ಗೊತ್ತಿಲ್ಲ. No doubt B K Hariprasad, Lakshmana Savadi, layout Krishnappa ಇವರೆಲ್ಲ ಒಳಗೆ ಬರ್ತಾರೆ, ಅದರಲ್ಲಿ ಯಾವುದೇ ಅನುಮಾನ ಬೇಡ. ಹಾಗೆ ಸಿದ್ದರಾಮಯ್ಯವರು ಇನ್ನೂ ತಮಗೆ ಬೇಕಾದ ಕೆಲವರನ್ನೆಲ್ಲ ಒಳಗೆ ತಗೋತಾರೆ.
ಫೈನಲಿ ಹೈಕಮಾಂಡ್ ಈಗ ಸಚಿವ ಸಂಪುಟ ಪುನರ್ರಚನೆಯ ಮಟ್ಟಿಗೆ ಒಂದು ಗ್ರೀನ್ ಸಿಗ್ನಲ್ ಕೊಟ್ಟಿದೆ. ಬಹುತೇಕ ಬಹುತೇಕ ಇನ್ನು ಕೆಲವೇ ದಿನಗಳಲ್ಲಿ ಸಚಿವ ಸಂಪುಟ ಪುನರ್ರಚನೆ ಮುಹೂರ್ತ ಕೂಡ ನಿಗದಿಯಾಗುವ ಸಾಧ್ಯತೆ ಇದೆ. ಈ ಮೂಲಕ siddaramaiah ಅಂದರೆ ಅವ್ರ ಮೇಲುಗೈ ಸಾಧಿಸಿದ ಹಾಗಾಯ್ತಾ, ಅಥವಾ ಇಲ್ಲ ಇದು ಕೇವಲ ತೋರಿಕೆಗೆ ನವೆಂಬರ್ ನಂತರ ಏನು ಬೇಕಾದರೂ ಆಗ್ಬೋದು ಅಂತೀರಾ, ಅಥವಾ ಕೆ ಪಿ ಸಿ ಅಧ್ಯಕ್ಷರ ಬದಲಾವಣೆ ಆಗೋವರೆಗೂ ಕೂಡ ಅದು ಮೇಲುಗೈ ಸಾಧಿಸಿದ ಹಾಗೆ ಅಲ್ಲ ಅಂತೀರೋ, ಅಥವಾ ಸರ್ಕಾರವನ್ನು ಒಮ್ಮೆ ಸಚಿವ ಸಂಪುಟ ಪುನರ್ರಚನೆ ಮಾಡುವಲ್ಲಿ ಸಕ್ಸೀಡ್ ಆಗಿದ್ರು ಅಂದರೆ ಅವ್ರ ಕುರ್ಚಿ ಗಟ್ಟಿ ಆದಾಗಾಯ್ತಲ್ಲ, ಆ ದೃಷ್ಟಿಯಿಂದಲೂ ಕೂಡ ಇದು ಬಹಳ ಮುಖ್ಯ ಅಂತ ಭಾವಿಸ್ತೀರೋ? ಇಲ್ಲಿ ನಿಜಕ್ಕೂ ಗೆದ್ದವ್ರು ಯಾರು, ಸೋತವ್ರು ಯಾರು? siddaramaiah ನಿಜಕ್ಕೂ ಮೇಲುಗೈ ಸಾಧಿಸಿದ್ರು ಅಂತ ನೀವು ಭಾವಿಸ್ತೀರಾ? ಎಸ್, ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ vaarthe ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.